चाइना के साथ उनकी इन जो हरकतों के खिलाफ आवाज उठानी चाहिए थी, लाल आंख कर करके चा-, चाइना को समझाना चाहिए था।
ಭಾರತ ಯಾರ ಮುಂದೆಯೂ ಕೈ ಚಾಚದೇ ಇರೋ ಹಾಗೆ ಮಾಡ್ತೀವಿ ಅನ್ನೋದು ಕೂಡ ಮೋದಿ ಡೈಲಾಗ್ ಆಗಿತ್ತು. ಆದ್ರೆ ಈಗ ನೋಡಿದ್ರೆ ನಮ್ಮ ದೇಶಕ್ಕೆ ತೊಂಬತ್ತು ಪರ್ಸೆಂಟ್ ಇಂಪೋರ್ಟ್ ಆಗ್ತಾ ಇರುವಂತಹ ಐಟಮ್ಗಳು ಚೀನಾದು. ಚೀನಾದಿಂದ ಇಂಪೋರ್ಟ್ ಮಾಡಿಸ್ಕೊಳ್ತಾರೆ, ಚೀನಾವನ್ನ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡ್ಬೇಕು ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಯಾರೂ ಕೂಡ ನಮ್ಮ ಭೂಮಿಯನ್ನ ಕಬ್ಜಾ ಮಾಡಿಲ್ಲ ಅಂತ ಹೇಳ್ತಾರೆ. ಆದ್ರೆ ಚೀನಾ ಬಂದು ಅಲ್ಲಿ ಟೆಂಟ್ ಹಾಕ್ತಾ ಇದೆ. Make in India, make in India ಅಂತ ಮೋದಿಜಿ ಚೀನಾದಿಂದ ತರಿಸಿದಂತ ಒಂದಿಷ್ಟು ಆರ್ಟಿಫಿಷಿಯಲ್ ಹೂಗಳನ್ನೇ ಕಿವಿಗಿಡ್ತಿದ್ದಾರೆ. ಅದನ್ನ ಪ್ರಶ್ನೆ ಮಾಡಬೇಕಾದಂತ ಒಂದಿಷ್ಟು ಮೀಡಿಯಾಗಳು ಕಿವಿಗೆ ಹೂ ಇಟ್ಕೊಂಡು ಪೋಸ್ ಕೊಡ್ತಿದ್ದಾರೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು G M Pavitra. Make in India ಅಂದ್ರೆ ಇಂಡಿಯಾದಲ್ಲೇ ಎಲ್ಲಾ ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋದು. ಇದನ್ನ ಜಾರಿಗೆ ತಂದಿರೋದು ಶ್ರೀಮಾನ್ ಮೋದಿಜಿ. ಆದ್ರೆ ಈಗ ಮೇಕ್ ಇನ್ ಇಂಡಿಯಾ ಬದಲು ಮೇಕ್ ಇನ್ ಚೀನಾ ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಮಕ್ಕಳು ಆಟ ಆಡುವಂತಹ ಆಟಿಕೆಗಳಿಂದ ಹಿಡಿದು ನಾವು ಮುಖಕ್ಕೆ ಹಚ್ಚೋ ಮೇಕಪ್ಗಳ ತನಕ ಚೀನಾ ನಮ್ಗೆ ಕಳಿಸ್ಕೊಡ್ತಾ ಇದೆ. ಈ ವಿಡಿಯೋದಲ್ಲಿ ಮೋದಿಜಿಗೆ ನಮ್ಮ ಕಡೆಯಿಂದ ಕೇಳೋಕೆ ಬೇಕಾದಷ್ಟು ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆ ಮೋದಿಜಿ ಹಾಗೂ BJP ಭಕ್ತರು ಏನು ಉತ್ತರ ಕೊಡ್ತಾರೆ ನೀವು ಕಮೆಂಟ್ ಮಾಡಬಹುದು. ಹಾಗೇನೆ ಚೀನಾದಿಂದ ನಮ್ಗೆ ಏನೆಲ್ಲ ಐಟಮ್ಗಳು ಇಂಪೋರ್ಟ್ ಆಗ್ತಾ ಇದೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಜಿ ಘೋಷಿಸಿದ ಮೇಕ್ ಇನ್ ಇಂಡಿಯಾ ಮೂರು ಉದ್ದೇಶಗಳನ್ನ ಹೊಂದಿತ್ತು. ಮೊದಲನೇದು, ಉತ್ಪಾದನಾ ವಲಯದ ಬೆಳವಣಿಗೆ ದರವನ್ನ ವಾರ್ಷಿಕ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ಗೆ ಹೆಚ್ಚಿಸೋದು. ಎರಡನೇದು, ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಆರ್ಥಿಕತೆಯಲ್ಲಿ ನೂರು ಮಿಲಿಯನ್ ಹೆಚ್ಚುವರಿ ಉತ್ಪಾದನಾ ಉದ್ಯೋಗಗಳನ್ನ ಸೃಷ್ಟಿಸೋದು. ಇನ್ನು ಮೂರನೇದು, ಜಿಡಿಪಿಗೆ ಉತ್ಪಾದನಾ ವಲಯದ ಕೊಡುಗೆಯನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಇಪ್ಪತ್ತೈದು ಪರ್ಸೆಂಟ್ಗೆ ಹೆಚ್ಚಿಸೋದು. ಒಟ್ನಲ್ಲಿ ಹೇಳ್ಬೇಕು ಅಂತಂದ್ರೆ ಬೇರೆ ದೇಶಗಳಿಂದ ಇಂಪೋರ್ಟ್ ಅಂದ್ರೆ ಆಮದು ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡಿ ಬೇರೆ ದೇಶದಿಂದ ಯಾವೆಲ್ಲ ವಸ್ತುಗಳನ್ನ ನಾವು ಆಮದು ಮಾಡ್ಕೊಳ್ತಾ ಇದೀವೋ ಅದನ್ನ ನಮ್ಮ ದೇಶದಲ್ಲೇ ರೆಡಿ ಮಾಡೋದು. ಆದ್ರೆ ಈಗ ಆಗ್ತಾ ಇರೋದು ಉಲ್ಟಾ. ನಮ್ಮ ದೇಶದಲ್ಲಿ ಮಕ್ಕಳು ಆಟ ಆಡೋ ವಸ್ತುಗಳನ್ನು ಸಹ ನಾವು ರೆಡಿ ಮಾಡ್ತಾ ಇಲ್ಲ, ಬದಲಿಗೆ ಚೀನಾ ನಮ್ಗೆ ರೆಡಿ ಮಾಡಿ ಕಳಿಸ್ಕೊಡ್ತಾ ಇದೆ. ಇನ್ನು ಭಾರತ ಚೀನಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇರುವಂತಹ ನಾನಾ ಉತ್ಪನ್ನಗಳಿಂದ ನಮ್ಮಲ್ಲಿರುವಂತಹ ಸಣ್ಣ ವ್ಯಾಪಾರಗಳು, ವ್ಯಾಪಾರಿಗಳು ನಮ್ಮ ಮಾರುಕಟ್ಟೆಯಲ್ಲಿ ಸಿಕ್ಕಾಪಟ್ಟೆ ಸ್ಪರ್ಧೆಯನ್ನ ಎದುರಿಸಬೇಕಾಗಿದೆ ಅಂತ ಗ್ಲೋಬಲ್ ಟ್ರೇಡ್ ರಿಸರ್ಚ್ ಇನಿಷಿಯೇಟಿವ್ ಅಂದ್ರೆ ಜಾಗತಿಕ ವಹಿವಾಟು ಸಂಶೋಧನಾ ಸಂಸ್ಥೆ ಜಿ ಟಿ ಆರ್ ಐ ತನ್ನ ವರದಿಯಲ್ಲಿ ತಿಳಿಸಿದೆ. ಚೀನಾದಿಂದ ಆಮದು ಮಾಡ್ಕೊಳ್ತಾ ಇರುವಂತಹ ವಸ್ತುಗಳು ಸ್ಥಳೀಯ ಉತ್ಪಾದನೆಯನ್ನ ಡಿಸ್ಟರ್ಬ್ ಮಾಡ್ತಾ ಇದೆ. Because umbrella, artificial flowers, human hairs articles ಮುಂತಾದ ವಸ್ತುಗಳನ್ನ ಸುಮಾರು ತೊಂಬತ್ತು ಪರ್ಸೆಂಟ್ಗಿಂತಾನು ಹೆಚ್ಚನ್ನ ಚೀನಾದಿಂದ ಭಾರತಕ್ಕೆ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಗಾಜಿನ ಪಾತ್ರೆಗಳು, ಚರ್ಮದ ವಸ್ತುಗಳು, ಆಟಿಕೆಗಳು ಮುಂತಾದ ವಿಭಾಗದಲ್ಲಿ ಚೀನಾದ ಪಾಲು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿಗೆ ಏರಿಕೆಯಾಗಿದೆ ಅಂತ ಕೂಡ ಈ ವರದಿ ತಿಳಿಸುತ್ತೆ. ಚೀನಾದಿಂದ ತೊಂಬತ್ತೈದು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟು ಗಡಿಯಾರಗಳು, ತೊಂಬತ್ತೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟು ಕೃತಕ ಹೂವುಗಳು ಮತ್ತು ಮಾನವನ ಕೂದಲು ಇದೇ ರೀತಿಯ ವಸ್ತುಗಳು ಭಾರತಕ್ಕೆ ಸಪ್ಲೈ ಮಾಡಲಾಗ್ತಾ ಇದೆ. ಗಾಜಿನ ಪಾತ್ರೆಗಳು ಐವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್, ಕೈಚೀಲಗಳು ಐವತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಮತ್ತು ಆಟಿಕೆಗಳು ಐವತ್ತೆರಡು ಪಾಯಿಂಟ್ ಐದು ಪರ್ಸೆಂಟ್ ಐಟಮ್ಗಳನ್ನ ಚೀನಾದಿಂದ ಭಾರತಕ್ಕೆ ನಾವು ಸಪ್ಲೈ ಮಾಡ್ಕೊಳ್ತಾ ಇದ್ದೇವೆ. ಗಾಜಿನ ಪಾತ್ರೆಗಳು, ಚರ್ಮದ ವಸ್ತುಗಳು ಮತ್ತು ಆಟಿಕೆಗಳು ಮುಂತಾದ ವಿಭಾಗದಲ್ಲೂ ಸಹ ಚೀನಾದ ಪಾಲು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ. ಚೀನಾದ ಆಮದುಗಳು ಭಾರತೀಯ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಎಂಎಸ್ಎಂಇಗಳು ಕಾಗದ ಮತ್ತು ಕಾಗದದ ಫಲಕಗಳ ಉತ್ಪನ್ನಗಳು, ಎಸೆನ್ಷಿಯಲ್ ಆಯಿಲ್ಸ್ ಮತ್ತು ಸೌಂದರ್ಯ ವಸ್ತುಗಳು ಮತ್ತು ರೆಡಿ ಫುಡ್ ಇಂಡಸ್ಟ್ರಿಗಳು ಮುಂತಾದಂಥ ಉತ್ಪಾದನೆಗಳನ್ನ ರೆಡಿ ಮಾಡುವಂಥ ಒಂದು ಕಂಪನಿಗಳು ತೀವ್ರ ಪರಿಣಾಮವನ್ನು ಎದುರಿಸ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಪ್ರದೇಶಗಳಲ್ಲಿ ಚೀನಾದ ವಸ್ತುಗಳ ಆಮದು ಹೆಚ್ಚಾಗ್ತಾ ಇರೋದ್ರಿಂದ ಸ್ಥಳೀಯ ಉತ್ಪಾದನೆ ಆಗ್ತಾ ಇರುವಂತಹ ಉದ್ಯಮಗಳು ಮಾರುಕಟ್ಟೆಯಲ್ಲಿ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಹೋರಾಟ ಮಾಡ್ತಾ ಇದೆ. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಈ ವರ್ಷದಲ್ಲಿ ಭಾರತವು ಚೀನಾಗೆ ಎಂಟು ಪಾಯಿಂಟ್ ಐದು ಬಿಲಿಯನ್ ಡಾಲರ್ನಷ್ಟು ವಸ್ತುಗಳನ್ನ ರಫ್ತು ಮಾಡಿದ್ರೆ ಐವತ್ತು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ನಷ್ಟು ವಸ್ತುಗಳನ್ನ ಚೀನಾದಿಂದ ಇಂಪೋರ್ಟ್ ಮಾಡಿಸ್ಕೊಂಡಿದೆ. ಅಷ್ಟೇ ಅಲ್ಲ, ಭಾರತದ ಕೈಗಾರಿಕಾ ವಸ್ತುಗಳ ಆಮದುಗಳಲ್ಲಿ ಚೀನಾದ ಪಾಲು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಅಷ್ಟಿದೆ ಮತ್ತು ಚೀನಾದಿಂದ ಆಮದಾಗ್ತಾ ಇರುವಂತಹ ವಸ್ತುಗಳಲ್ಲಿ ತೊಂಬತ್ತೆಂಟು ಪಾಯಿಂಟ್ ಐದರಷ್ಟು ಕೈಗಾರಿಕಾ ವಸ್ತುಗಳೇ ಆಗೋಗಿದೆ. ಇನ್ನು ಜಿ ಟಿ ಆರ್ ಐ ವರದಿ ಪ್ರಕಾರ ಹೆವಿ ರಿಲಯನ್ಸ್ ಅಂದ್ರೆ ಚೀನಾದ ಮೇಲಿನ ಅತಿಯಾದ ಅವಲಂಬನೆಯಿಂದ ಭಾರತೀಯ ಎಂಎಸ್ಎಂಇಸ್ ಅಂದ್ರೆ ಮೈಕ್ರೋ ಸ್ಮಾಲ್ ಅಂಡ್ ಮೀಡಿಯಂ ಎಂಟರ್ಪ್ರೈಸಸ್ಗಳು ಮಾರುಕಟ್ಟೆಯಲ್ಲಿ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಕಷ್ಟಪಡ್ತಾ ಇದೆ ಅನ್ನೋದು ಸಹ ಗೊತ್ತಾಗಿದೆ. ಇದು ಭಾರತ ಕೈಗಾರಿಕಾ ಸರಕುಗಳ ಮೇಲೆ ಚೀನಾದ ಮೇಲೆ ಅವಲಂಬನೆ ಆಗ್ತಾ ಇರೋದು ಭಾರತದ ಆರ್ಥಿಕ ಸಾರ್ವಭೌಮತೆಗೆ ಧಕ್ಕೆ ತರ್ತಾ ಇರೋದಂತೂ ಸತ್ಯ. ಇಷ್ಟೇ ಇಲ್ಲ, ಇದೆಲ್ಲದರ ಜೊತೆಗೆ ಇನ್ನೊಂದಿಷ್ಟು ವಿಚಾರಗಳನ್ನು ಸಹ ಜಿ ಟಿ ಆರ್ ಐ ತನ್ನ ವರದಿಯಲ್ಲಿ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಈ ಜೂನ್ ತನಕ ಭಾರತದ ವ್ಯಾಪಾರ ಸಮಸ್ಯೆಗಳು ಇಪ್ಪತ್ಮೂರು ದೇಶಗಳಲ್ಲಿ ಹನ್ನೆರಡು ದೇಶಗಳ ಜೊತೆಗೆ ಹೆಚ್ಚಾಗಿದೆ ಅಂತ ಕೂಡ ಉಲ್ಲೇಖ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲಾರ್ಧದಲ್ಲಿ ಭಾರತ ಮತ್ತು ಚೀನಾ ನಡುವಿನ ವ್ಯಾಪಾರದ ತೊಡಕು ಹತ್ತು ಪರ್ಸೆಂಟ್ ಹೆಚ್ಚಾಗಿದೆ. ರಷ್ಯಾದೊಂದಿಗೆ ವ್ಯಾಪಾರದ ತೊಡಕು ಹತ್ತುವರೆ ಪರ್ಸೆಂಟ್ ಹೆಚ್ಚಾಗಿದೆ. ಇದು ಇಂಧನ ವಸ್ತುಗಳು ಮತ್ತು ರಸಗೊಬ್ಬರಗಳ ಆಮದುಗಳ ಹೆಚ್ಚಳದಿಂದ ಹೆಚ್ಚಾಗಿರೋದು. ಇನ್ನು ಇರಾಕ್ ಜೊತೆನ ತೊಡಕು ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಏರಿಕೆಯಾಗಿದೆ. ಇಲ್ಲಿ ಪ್ರಮುಖವಾಗಿ ಇಂಧನ ಆಮದುಗಳ ಹೆಚ್ಚಳಕ್ಕೆ ಇದು ಕಾರಣ ಆಗುತ್ತೆ. ಇನ್ನು ಇಂಡೋನೇಷ್ಯಾ ಜೊತೆಗೆ ವ್ಯಾಪಾರದ ತೊಡಕು ಶೇಕಡ ಅರವತ್ತೈದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟು ಹೆಚ್ಚಾಗಿದೆ. ಇದು ಎಲ್ಲಾ ದೇಶಗಳಿಗಿಂತನೂ ಹೆಚ್ಚಾಗಿರೋದು. ಆಹಾರ ತೈಲಗಳು ಮತ್ತು ವಿವಿಧ ಕಚ್ಚಾ ವಸ್ತುಗಳ ಆಮದು ಈ ಏರಿಕೆಗೆ ಕಾರಣ ಆಗಿರೋದು. ಇನ್ನೊಂದು ಯು ಎ ಇ ಜೊತೆಗಿನ ವ್ಯಾಪಾರದ ತೊಡಕು ಮೂವತ್ತೊಂದು ಪಾಯಿಂಟ್ ಆರು ಪರ್ಸೆಂಟ್ ಹೆಚ್ಚಾಗಿದೆ. ಹೆಚ್ಚಿನ ತೈಲವನ್ನು ಆಮದು ಮಾಡ್ಕೊಳ್ತಾ ಇರೋದು ಇದಕ್ಕೆ ಕಾರಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲಾರ್ಧದಲ್ಲಿ ಈ ದೇಶಗಳೊಂದಿಗೆ ವ್ಯಾಪಾರದ ತೊಡಕು ಹೆಚ್ಚಳ ಆಗ್ತಾ ಇರೋದ್ರಿಂದ ಭಾರತದ ಆರ್ಥಿಕತೆ ಮೇಲೂ ಸಹ ಇದು ಕೆಟ್ಟ ಪರಿಣಾಮಗಳನ್ನ ಬೀರ್ತಾ ಇದೆ. ಹಾಗಾದ್ರೆ ಇದರಿಂದ ನಮಗೆಲ್ಲ ಏನ್ ಲಾಸ್ ಆಗತ್ತೆ ಅನ್ನೋ ನೋಡೋದಾದ್ರೆ, ರೂಪಾಯಿ ಮೌಲ್ಯ ಕುಸಿತ ಆಗ್ಬಹುದು, ತೈಲ ಮತ್ತು ತಯಾರಿತ ವಸ್ತುಗಳು ದುಬಾರಿ ಆಗ್ಬಹುದು, ಇದು ಹಣದುಬ್ಬರಕ್ಕೂ ಕೂಡ ಕಾರಣ ಆಗತ್ತೆ. ಇನ್ನು ಆಮದಿನ ಮೇಲೆ ಹೆಚ್ಚಿನ ಅವಲಂಬನೆ ಆದ್ರೆ ಸ್ವದೇಶಿ ಉತ್ಪಾದನೆ ಕಡಿಮೆ ಆಗತ್ತೆ, ಇದರಿಂದ ಉದ್ಯೋಗ ಸೃಷ್ಟಿ ಕಡಿಮೆ ಆಗತ್ತೆ, ಬಡತನದ ಪ್ರಮಾಣ ಜಾಸ್ತಿ ಆಗತ್ತೆ.
ಹೊಸ ಹೂಡಿಕೆದಾರರು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೆ ಇರೋದನ್ನ ನೋಡಿ ಹೂಡಿಕೆಗೆ ಹಿಂದೇಟು ಹಾಕುವಂತ ಜಾ ಸಾಧ್ಯತೆ ಜಾಸ್ತಿ ಇರುತ್ತೆ. ವಿದೇಶಿ ಸಾಲದ ಮೇಲೆ ಅವಲಂಬನೆ ಹೆಚ್ಚಾಗಬಹುದು. ಇದರಿಂದ ಬಡ್ಡಿ ದರಗಳು ಹೆಚ್ಚಾಗುವಂತ ಸಾಧ್ಯತೆ ಇರುತ್ತೆ. ಈ ಬಡ್ಡಿ ದರ ಹೆಚ್ಚಳದಿಂದ ಸರ್ಕಾರ ಮತ್ತು ಖಾಸಗಿ ಕ್ಷೇತ್ರಗಳಿಗೆ ಆರ್ಥಿಕ ಹೊರೆ ಆಗತ್ತೆ. ವಿದೇಶಿ ಹೂಡಿಕೆ ಮೇಲೂ ಕೂಡ ಇದು ನಕಾರಾತ್ಮಕ ಪರಿಣಾಮವನ್ನ ಬೀರುತ್ತೆ. ಹೂಡಿಕೆದಾರರು ಭಾರತದ ಆರ್ಥಿಕ ಸ್ಥಿತಿಯ ಬಗ್ಗೆ ಡೌಟ್ ಪಡೋಕೆ ಶುರು ಮಾಡ್ತಾರೆ. ಇದರಿಂದ ವಿದೇಶಿ ಹೂಡಿಕೆ ಇಳಿಮುಖ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಸರ್ಕಾರದ ಬಜೆಟ್ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಹೆಚ್ಚು ಹಣವನ್ನ ಆಮದು ಮಾಡುವಲ್ಲಿ ನಾವು ವಿನಿಯೋಗಿಸಿದ್ರೆ ಸಾಮಾಜಿಕ ಕಲ್ಯಾಣ ಮತ್ತು ಮೂಲಭೂತ ಅಭಿವೃದ್ಧಿಗೆ ಹಣ ಶಾರ್ಟೇಜ್ ಆಗ್ಬಿಡುತ್ತೆ. ಇದಿಷ್ಟು ನಾವು ಚೀನಾದಿಂದ ಏನೆಲ್ಲ ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ ಅನ್ನೋ ಬಗ್ಗೆ. ಆದ್ರೆ ಈಗ ಮೋದಿಜಿ ಒಂದು ಸಖತ್ ಡೈಲಾಗ್ ಹೇಳಿದ್ದಾರೆ, ಕೇಳಿ.
चाइना के साथ उनकी इन जो हरकतों के खिलाफ आवाज उठानी चाहिए थी, लाल आंख कर करके चाइना को समझाना चाहिए था।
ಚೀನಾದ ಕ್ರಮಗಳ ವಿರುದ್ಧ ನಾವು ಧ್ವನಿ ಎತ್ತಬೇಕು, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡ್ಬೇಕು ಅಂತೆಲ್ಲ ಡೈಲಾಗ್ ಹೊಡೆದಿದ್ರು. ಅದ್ರ ಜೊತೆಗೆ ಬರುವಂತದ್ದು ಆತ್ಮನಿರ್ಭರ ಭಾರತ. ಈ ಹೆಸರನ್ನ ನೀವು ಕೂಡ ಕೇಳಿರ್ಬೋದು. ಭಾರತ ಯಾರ ಮುಂದೆಯೂ ಕೈ ಚಾಚದೇ ಇರೋ ಹಾಗೆ ಮಾಡ್ತೀವಿ ಅನ್ನೋದು ಕೂಡ ಮೋದಿ ಡೈಲಾಗ್ ಆಗಿತ್ತು. ಆದ್ರೆ ಈಗ ನೋಡಿದ್ರೆ ನಮ್ಮ ದೇಶಕ್ಕೆ ತೊಂಬತ್ತು ಪರ್ಸೆಂಟ್ ಇಂಪೋರ್ಟ್ ಆಗ್ತಾ ಇರುವಂತಹ ಐಟಮ್ಗಳು ಚೀನಾದು. ಭಾರತ ಮೂಲದ ಅರಬಿಂದೋ ಫಾರ್ಮಾ ಲಿಮಿಟೆಡ್ ತನ್ನ ಕಚ್ಚಾ ವಸ್ತುಗಳ ಐವತ್ತೈದು ಪರ್ಸೆಂಟ್ ಅಷ್ಟು ಕಚ್ಚಾ ವಸ್ತುಗಳನ್ನ ಚೀನಾದಿಂದ ಪಡಿತಾ ಇದೆ. ಪ್ಯಾರಾಸಿಟಮಾಲ್ ಆಗಿರ್ಬೋದು, ಆಂಟಿಬಯೋಟಿಕ್ಸ್ ಆಗಿರ್ಬೋದು, ಹಾರ್ಮೋನ್ಗೆ ಸಂಬಂಧಪಟ್ಟಂತ ಔಷಧಿಗಳಾಗಿರ್ಬೋದು, ಹೃದಯ ಸಂಬಂಧಿತ ಔಷಧಿಗಳಾಗಿರ್ಬೋದು, ಇದೆಲ್ಲವೂ ಸಹ ಚೀನಾದಿಂದಾನೇ ನಮಗೆ ಬರ್ತಾ ಇರೋದು. ಇದರ ಜೊತೆಗೆ ಮೋದಿಜಿ ಇನ್ನೊಂದು ಡೈಲಾಗ್ ಹೇಳಿದ್ದಾರೆ, ಕೇಳಿ.
न वहां कोई हमारी सीमा में घुस आया है, न ही कोई घुसा हुआ है, न ही हमारी कोई पोस्ट किसी दूसरे के कब्जे में है।
ಯಾರೂ ಕೂಡ ನಮ್ಮ ಗಡಿಯನ್ನ ಉಲ್ಲಂಘನೆ ಮಾಡಿಲ್ಲ, ಯಾರೂ ಕೂಡ ನಮ್ಮ ಗಡಿಯೊಳಗೆ ಪ್ರವೇಶ ಮಾಡಿಲ್ಲ, ನಮ್ಮ ಜಾಗ ಬೇರೆ ಯಾರದ್ದೋ ಕಬ್ಜವಾಗಿಲ್ಲ. ಇದು ಮೋದಿಜಿ ಹೇಳಿದ ಮಾತು. ಆದ್ರೆ ಪೂರ್ವ ಲಡಾಖ್ನ ಪ್ಯಾಂಗಾಂಗ್ ಸರೋವರದ ಬಳಿ ಚೀನಾ ಬಂಕರ್ ನಿರ್ಮಾಣ ಕೆಲಸದಲ್ಲಿ ನಿರತವಾಗಿದೆ ಮತ್ತು ಭೂಮಿಯನ್ನ ಅಗಿತಾ ಇದೆ ಅಂತ ಅಮೆರಿಕವು ಉಪಗ್ರಹಗಳಿಂದ ಸೆರೆ ಹಿಡಿದ ಚಿತ್ರಗಳನ್ನ ಬಿಡುಗಡೆ ಮಾಡಿದೆ. ಈಗೇನ್ ಹೇಳೋದು, ಯಾರಿಗೇನ್ ಹೇಳೋದು? ಚೀನಾದಿಂದ ಇಂಪೋರ್ಟ್ ಮಾಡಿಸ್ಕೊಳ್ತಾರೆ, ಚೀನಾವನ್ನ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡ್ಬೇಕು ಅಂತ ಹೇಳ್ತಾರೆ, ನಮ್ಮ ದೇಶದಲ್ಲಿ ಯಾರೂ ಕೂಡ ನಮ್ಮ ಭೂಮಿಯನ್ನ ಕಬ್ಜಾ ಮಾಡಿಲ್ಲ ಅಂತ ಹೇಳ್ತಾರೆ. ಆದ್ರೆ ಚೀನಾ ಬಂದು ಅಲ್ಲಿ ಟೆಂಟ್ ಹಾಕ್ತಾ ಇದೆ. ಯಾರಿಗೇನ್ ಹೇಳೋದು? ಮೋದಿ ಡೈಲಾಗ್ ಹೊಡಿತಾ ಇದ್ದಾರೆ, ಒಂದಿಷ್ಟು ಮಂದಿ ವಾ ಮೋದಿಜಿ ವಾ ಅಂತಿದ್ದಾರೆ. Make in India, make in India ಅಂತ ಮೋದಿಜಿ ಚೀನಾದಿಂದ ತರಿಸಿದಂಥ ಒಂದಿಷ್ಟು ಆರ್ಟಿಫಿಷಿಯಲ್ ಹೂಗಳನ್ನೇ ಕಿವಿಗಿಡ್ತಿದ್ದಾರೆ. ಅದನ್ನ ಪ್ರಶ್ನೆ ಮಾಡಬೇಕಾದಂಥ ಒಂದಿಷ್ಟು ಮೀಡಿಯಾಗಳು ಕಿವಿಗೆ ಹೂ ಇಟ್ಕೊಂಡು ಪೋಸ್ ಕೊಡ್ತಿದ್ದಾರೆ. ಇದು ನಮ್ಮ ಮೇಕ್ ಇನ್ ಇಂಡಿಯಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.